ಶುರು ಮಾಡಿಸ್ತೀವಿ ಕ್ಲಾಸ್ ಹೇಳಿದೆ ಸರ್.
ನಾವು ಸತ್ರು ನಾವು ಓದಿರುವಂತ ಡಾಕ್ಯುಮೆಂಟ್ಸ್ ಸಾಯೋದಿಲ್ಲ ಯಾವಾಗ. ಪರ್ಮನೆಂಟ್ ಆಗಿ ನಮ್ಮ ಮನೇಲಿ ಇರ್ತವೆ. ಮನುಷ್ಯನಿಗೆ ಶಾಶ್ವತ ಇಲ್ಲ. ಆ ಡಾಕ್ಯುಮೆಂಟ್ಸ್ ನಿಮ್ಮ ಆಸ್ತಿ ಇಲ್ಲ, ಅದಕ್ಕೆ ಯಾವತ್ತೂ ವಿದ್ಯೆಗೆ ಶಾಶ್ವತ ಇರುತ್ತೆ. ವಿದ್ಯೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ವಿದ್ಯೆ ಅನ್ನೋದು ನಿಮಗೆಲ್ಲ ಒಳ್ಳೆ ಫೆಸಿಲಿಟೀಸ್ ಇದೆ. ಈಗ ನಾವು ಓದುವಾಗೆಲ್ಲ ಫೆಸಿಲಿಟೀಸ್ ಇಲ್ಲ ನಮಗೆಲ್ಲ. ನಾವು 8 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ವಿ ಹೈಸ್ಕೂಲ್ಗೆ. 8 ಕಿಲೋಮೀಟರ್ ನಡ್ಕೊಂಡು ರೋಡ್ ಇದ್ದಾರೆ. ನಮಗೆಲ್ಲ ಫೆಸಿಲಿಟೀಸ್ ಇಲ್ಲ, ನಾವೆಲ್ಲ ಓದೋಕ್ಕಾಗಿಲ್ಲ. ಅದು ನಾವು ಆ ಟೈಮಲ್ಲಿ ಓದಿರೋದು ಕಮ್ಮಿ ಆದ್ರೂ ನನ್ನಷ್ಟು ಓದೋದು ನಿಮ್ಮ ಕೈಯಲ್ಲಿ ಆಗಲ್ಲ. ಯಾಕಂದ್ರೆ ನಾನು 8 ಭಾಷೆ ಮಾತಾಡ್ತೀನಿ, 4 ಭಾಷೆ ಓದ್ತೀನಿ, 4 ಭಾಷೆ ಬರೀತೀನಿ. ತಮಿಳು ಓದ್ತೀರಾ ಬರೀತೀರಾ ನೀವು? ಹಿಂದಿ, ಇಂಗ್ಲೀಷ್, ಕನ್ನಡ 3 ಬರ್ಬೋದು ನಿಮಗೆ, ಕರೆಕ್ಟಾ? ನನಗೆ ತಮಿಳು, ತೆಲುಗು, ಕನ್ನಡ, ಹಿಂದಿ, ಇಂಗ್ಲೀಷ್, ಮಲಯಾಳಂ ಇಷ್ಟು ಭಾಷೆ ಓದ್ತೀನಿ, ಬರೀತೀನಿ. ಆದ್ರೆ ಎಲ್ಲೂ ಟ್ರೈನಿಂಗ್ ಹೋಗಿಲ್ಲ, ಏನು ಮಾಡಲ್ಲ, ಆಟೋಮೆಟಿಕ್ ಹಂಗೆ. ಅಂದ್ರೆ ನನ್ನ ಬಿಸ್ನೆಸ್ ಪಾರ್ಟ್ನರ್ಸ್, ನನ್ನ ಫ್ರೆಂಡ್ಸ್ ಎಲ್ಲ ಆ ಲಿಂಕಲ್ಲಿ ಇರೋರೆಲ್ಲ ತಮಿಳ್ನಾಡು ಹಂಗೆ. ಅದರಿಂದ ಹಂಗೆ ಕಲ್ತ್ಕೊಂಡಿದ್ದೀನಿ ಮಾತಾಡೋದು ಎಲ್ಲ ಹಂಗೆ. ಅಂದ್ರೆ ಅದು ನಮ್ಮ ಟ್ಯಾಲೆಂಟ್, ಅದು ಟ್ಯಾಲೆಂಟ್. ಇವತ್ತು ಬಿಲ್ ಗೇಟ್ಸ್ ಇದ್ದಾರೆ, ಎಷ್ಟು ಓದಿದ್ದಾರೆ ಗೊತ್ತಾ ನಿಮ್ಗೆ? ಯಾರಾದ್ರೂ ಎಷ್ಟು ಓದಿದ್ದಾರೆ ಅಂತ ಗೊತ್ತಿಲ್ವಲ್ಲ? 7th ಪ್ರಪಂಚದಲ್ಲಿ ಒಂದನೇ ಶ್ರೀಮಂತ. ಏರ್ ಏಷ್ಯಾ ಫ್ಲೈಟ್ ಗೊತ್ತಲ್ಲ, ಬಿಡಬಾರ್ದಲ್ಲ, ಯಾವಾಗಲೂ ಕ್ಲಾಸಸ್ ಅಲ್ಲಿ ಫ್ರೀಯಾಗಿ ಬಿಡಬಾರ್ದು, ಯಾವಾಗಲೂ ಬಿಸಿಯಾಗೇ ಇರ್ಬೇಕು.
ಸರ್, ನಾವು ಬಿಟ್ರು ನಮ್ಮ ಪ್ರಿನ್ಸಿಪಲ್ ಬಿಡಲ್ಲ.
ಅದು ಅವ್ರಿಗೆ ಬಿಡಲ್ಲ, ನಮ್ಮೂರವ್ರವರು. ನಮ್ಮೂರವ್ರು ಪ್ರಿನ್ಸಿಪಲ್, ಅದಕ್ಕೆ ನನಗೆ ಗೊತ್ತು ಅವ್ರ ಬಗ್ಗೆ, ಅವ್ರು ಯಾರು ಬಿಡಲ್ಲ ಅಂತ.
ಬರ್ತೀವಮ್ಮ.
ನಮ್ಮೂರವ್ರು ಹೇಳಿ ಸರ್, Mulbagal ಗೊತ್ತಾ?
ಅದಕ್ಕೆ ಅರ್ಧ ಮುಳಬಾಗ್ಲವ್ರು ಇಲ್ಲಿಗೆ ಬರ್ತಾವ್ರೆ.
ಅದರಲ್ಲೂ ನಾನು ಇನ್ನೂ ಖುಷಿ
ಎಷ್ಟು ಜನ ಮುಳಬಾಗ್ಲವ್ರು ಇದ್ದೀರಿ ಇಲ್ಲಿ? ಕೈ ಎತ್ರಿ ನೋಡಿ. ಮುಳಬಾಗ್ಲವರು.
ಓ, ನಿಮ್ಮನ್ನ.
Mulbagal ಯಾವ
ಆವಡಿಗೆ Mulbagal,
ಶ್ರೀನಿವಾಸಪುರ, ಆವಡಿನಾ, ಹೊಸಳ್ಳಿ.
ಹೊಸಳ್ಳಿ ಹೊಸಳ್ಳಿ.
Mulbagal ತಾಲೂಕು.
ಸರ್, ಎಲ್ಲ ತಾಲೂಕಿಂದ ಬರ್ತಾರೆ. ಇದು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಅಲ್ವಾ? Mulbagal ಅಂತಲ್ಲ, ಶ್ರೀನಿವಾಸಪುರ, Malur.
ಜಾಸ್ತಿ ಬರ್ತಾರೆ ಮುಳಬಾಗ್ಲವರು.
ತುಂಬಾ ಚೆನ್ನಾಗಿ ಓದಿಮ್ಮ.